ಓಕೆ ಕಳೆದ ಕ್ಲಾಸ್ ಅಲ್ಲಿ ನಾವು ಪ್ರೆಸೆಂಟ್ ಪರ್ಫೆಕ್ಟ್ ಪ್ರೆಸೆಂಟ್ ಪರ್ಫೆಕ್ಟ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ವಿ ಈ ಕ್ಲಾಸ್ ವೇರಿಯೇಷನ್ ಇದೆ ಅದರಲ್ಲಿ ಪ್ರೆಸೆಂಟ್ ಪಾಸಿಟಿವ್ ಸೆಂಟೆನ್ಸ್ ಹೇಗೆ ಮಾಡೋದು ನೆಗೆಟಿವ್ ಸೆಂಟೆನ್ಸ್ ಹೇಗೆ ಮಾಡೋದು ಆಮೇಲೆ ನಿಮಗೆ ಕಂಟ್ರಾಕ್ಷನ್ ಶಾರ್ಟ್ ಫಾರ್ಮ್ ಅಲ್ಲಿ ಹೇಗೆ ಹೇಳೋದು ಆಮೇಲೆ ಡಬ್ಲ್ಯೂ ಎಚ್ ಕ್ವೆಶನ್ಸ್ ಓಕೆ ಆಮೇಲೆ ಟೈಮ್ ಎಕ್ಸ್ಪ್ರೆಷನ್ ಕ್ವಶನ್ ಇದೆಲ್ಲ ಬರುತ್ತೆ ಓಕೆ ಸೊ ಅಡ್ವಾನ್ಸ್ ಲೆವೆಲ್ ಸ್ಪೀಕಿಂಗ್ ಅಲ್ಲಿ ನಿಮಗೆ ಇದೆಲ್ಲ ಬೇಕಾಗುತ್ತೆ ಯಾವ್ದನ್ನು ನಾವು ಇಗ್ನೋರ್ ಮಾಡಿಲ್ಲ ರೈಟ್ ಓಕೆ ಸೊ ಫಸ್ಟ್ ಒಂದಷ್ಟು ಪಾಸಿಟಿವ್ ಸೆಂಟೆನ್ಸ್ ನೋಡೋಣ ಸ್ಟ್ರಕ್ಚರ್ ಸೊ ಪಾಸಿಟಿವ್ ಸೆಂಟೆನ್ಸ್ ನೋಡಿ ಲಾಸ್ಟ್ ಎಕ್ಸಾಂಪಲ್ ಕೊಟ್ಟಿದ್ದೀನಿ ಐ ಹ್ಯಾವ್ ಫಿನಿಶ್ ಮೈ ವರ್ಕ್ ಐ ಹ್ಯಾವ್ ಫಿನಿಶ್ ಮೈ ವರ್ಕ್ ನಾನು ನನ್ನ ಕೆಲಸ ಮುಗಿಸಿದ್ದೀನಿ ಅವಳು ಅಡಿಗೆ ಮಾಡಿದಾಳೆ ಅಡಿಗೆ ಮಾಡಿದಾಳೆ ಮಾಡಿದ್ಲು ಅಲ್ಲ ಮಾಡಿದ್ದಾಳೆ ಮಾಡಿದ್ದೀನಿ ಮಾಡಿದ್ದಾಳೆ ದೇ ಹ್ಯಾವ್ ವಾಚ್ ಮೂವಿ ಮೂವಿ ಅವರು ಆ ಸಿನಿಮಾ ನೋಡಿದಾರೆ ದೀನಿ ನೋಡಿ ಮಾಡಿದಾಳೆ ನೋಡಿದಾರೆ ದಾನೆ ದೇ ಇವೆಲ್ಲ ನಿಮಗೆ ಪ್ರೆಸೆಂಟ್ ಪರ್ಫೆಕ್ಟ್ ಅಲ್ಲಿ ಬರುತ್ತೆ ಹ್ಯಾವ್ ಯೂಸ್ ಮಾಡ್ತೀವಿ ಇಲ್ಲಿ ಹಾಯ್ ಫ್ರೆಂಡ್ಸ್ ಈ ಒಂದು ವಿಶೇಷ ಸೂಚನೆ ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಕೋರ್ಸ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲೀಷ್ ಕಲಿಯುವ ಅವಶ್ಯಕತೆ ಇಲ್ಲ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೇನೆ ಏನು ಓದಿದರಲ್ದೇನೆ ಇಂಗ್ಲೀಷ್ ಮಾತಾಡೋದನ್ನ ಕಲಿಯಬಹುದು ಸಹಿತ ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ ನಿಮಗೆ ಇಂಗ್ಲೀಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ ಈಗ ಇಂಗ್ಲೀಷ್ನಲ್ಲಿ ನಿಮಗೆ ಓದಿಕೆ ಬರಲಿಕ್ಕೆ ಬರಲ್ಲ ಬಸ್ ನಿಮಗೆ ಎ ಬಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಓದಿಲ್ಲ ಅಂತ ಇಟ್ಕೊಳ್ಳಿ ಸೊ ಎ ನಾವು ನಿಮಗೆ ಇಂಗ್ಲೀಷ್ನ ಬೇಸಿಗೆ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ ಅದು ಅಲ್ಲದೆ ನೀವು ಒಂದು ವೇಳೆ ಕನ್ನಡ ಬರಲ್ಲ ಇಟ್ಕೊಳ್ಳಿ ಕನ್ನಡನು ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲೀಷ್ನ ಹೇಗೆ ಓದುವುದು ಕನ್ನಡ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲೀಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದೀವಿ ಸ್ನೇಹಿತರೆ ಈ ಕರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು ನೀವು ಕೆಲಸಕ್ಕೆ ಹೋಗಿರ್ಬೋದು ಮನೆಯಲ್ಲಿ ಅಥವಾ ನೀವು ಯಾವುದಾದ್ರೂ ಬಿಸ್ನೆಸ್ ಇರ್ಬೋದು ಓಕೆ ಸೊ ಯಾವ ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು ಹಾಗಾದ್ರೆ ಸ್ನೇಹಿತರೆ ತಡೆ ಈ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ ಮತ್ತು ಬೇಸಿಕ್ ರೀಡಿಂಗ್ ರೈಟಿಂಗ್ ಕರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳುವ उदाहरण ಹ್ಯಾಸ್ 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 ಬಳಸ್ತೀವಿ ನಾವು ಹಿ ಇಟ್ ಓಕೆ ಸೊ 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 ಇವಾಗ ಪಾಸಿಟಿವ್ ದೇ ಹ್ಯಾವ್ ಹ್ಯಾವ್ ವಾಚ್ ಮೂವಿ ಅವರು ಆ ಸಿನಿಮಾ ಇಲ್ಲಿ ದಾರೆ ದಾಳೆ ಯೂಸ್ ಮಾಡೋ ಅವಶ್ಯಕತೆ ಇದ್ರೆ ಎಲ್ಲಿ ಯೂಸ್ ಮಾಡ್ತೀವಿ ಹೋಗಿದ್ದಾರೆ ದೇ ಹ್ಯಾವ್ ಗಾನ್ ಮಾಡಿದ್ದೀನಿ ಐ ಹ್ಯಾವ್ ಡನ್ ಐ ಹ್ಯಾವ್ ಫಿನಿಶ್ ನಾನು ಫಿನಿಶ್ ಮಾಡಿದ್ದೀನಿ ದೀನಿ ದಾರೆ ದಾಳೆ ಇಂಥವೆಲ್ಲ ಬಳಸಬೇಕಾದ್ರೆ ಕನ್ನಡದಲ್ಲಿ ಇದನ್ನು ನಾವು ಹ್ಯಾವ್ ಯೂಸ್ ಮಾಡ್ತೀವಿ ಇದಕ್ಕೆ ನಾವು ಪ್ರೆಸೆಂಟ್ ಪರ್ಫೆಕ್ಟ್ ಅನ್ಸ್ ಅಂತ ಹೇಳ್ತೀವಿ ಓಕೆ ಸೊ ಹಿ ಹ್ಯಾಸ್ ಗಾನ್ ಟು ದ ಮಾರ್ಕೆಟ್ ಹಿ ಹ್ಯಾಸ್ ಗಾನ್ ಗೋ ವೆಂಟ್ ಗಾನ್ ಇದ್ರದ್ದು ಗೋ ವೆಂಟ್ ಗಾನ್ ಓಕೆ ಸೊ ಗಾನ್ ಬಂದು ವಿ ತ್ರೀ ವೆಂಟ್ ವಿ ಟು ಇದು ವಿ ಒನ್ ವರ್ಕ್ ಒನ್ ವರ್ಕ್ ಟು ವರ್ಕ್ ತ್ರೀ ಹಿ ಹ್ಯಾಸ್ ಗಾನ್ ಅಂತಾನೆ ಹೇಳಬೇಕು ಹಿ ಹ್ಯಾಸ್ ವೆಂಟ್ ಅಂತ ಹೇಳೋ ಹೇಳುವಾಗಿಲ್ಲ ನೀವು ವೆಂಟ್ ಯೂಸ್ ಮಾಡೋದಾದ್ರೆ ಹಿ ವೆಂಟ್ ಯೂಸ್ ಮಾಡಬಹುದು ಹ್ಯಾಸ್ ಯೂಸ್ ಮಾಡಂಗಿಲ್ಲ ಹಿ ವೆಂಟ್ ಟು ದ ಮಾರ್ಕೆಟ್ ಅವನು ಮಾರ್ಕೆಟ್ ಗೆ ಹೋದ ಅವನು ಮಾರ್ಕೆಟ್ ಗೆ ಹೋಗಿದಾನೆ ಹಿ ಹ್ಯಾಸ್ ಗಾನ್ ಟು ದ ಮಾರ್ಕೆಟ್ ಹೋಗಿದಾನೆ ಈ ದಾನೆ ಎಲ್ಲಿ ಬಳಸ್ತೀವಿ ಬರೀ ಹೋದ ಎಲ್ಲಿ ಬಳಸ್ತೀವಿ ಅದು ನಮಗೆ ಕರೆಕ್ಟಾಗಿ ಗೊತ್ತಿರುತ್ತೆ ಯಾವ ಟೈಮ್ ಅಲ್ಲಿ ಅದನ್ನು ಬಳಸಬೇಕು ಅಂತ ಓಕೆ ಸೊ ಇದು ಡೆಫಿನೇಷನ್ ಮತ್ತೆ ಇದನ್ನ ಎಲ್ಲಿ ಯಾಕೆ ಇದು ಏನೋ ಸೊ ಇದನ್ನ ನಾವು ಎಕ್ಸ್ಪ್ಲೈನ್ ಮಾಡ್ಬೇಕಾದ್ರೆ ಯುನೋ ದ ಆಕ್ಷನ್ ಹ್ಯಾಸ್ ಬಿಗನ್ ಇನ್ ದ ಪಾಸ್ಟ್ ಅಂಡ್ ಇಟ್ ಇಸ್ ರಿಲೇಟೆಡ್ ಟು ದ ಪ್ರೆಸೆಂಟ್ ಸೊ ಈ ತರ ಎಲ್ಲ ಹೇಳಿದ್ರೆ ಗ್ರಾಮಟಿಕಲ್ ಆಗಿ ಅದಕ್ಕೆ ಅರ್ಥನೂ ಆಗೋದಿಲ್ಲ ಸೊ ಕನ್ನಡದಲ್ಲಿ ನಾವು ಇದನ್ನ ಎಲ್ಲೂ ಬಳಸ್ತೀವಿ ದಾಳೆ ದಾರೆ ಎಲ್ಲ ಎಲ್ಲೂ ಬಳಸ್ತೀವಿ ಅದರ ಅರ್ಥ ಏನು ಅಷ್ಟೇ ಇದ್ರಲ್ಲೂ ತಿಳ್ಕೊಂಡ್ರಾಯ್ತು ಓಕೆ ಸೊ ಈಗ ನೆಗೆಟಿವ್ ನೋಡೋಣ ಪಾಸಿಟಿವ್ ನೋಡೋದ್ರಲ್ಲೂ ಐ ಹ್ಯಾವ್ ಫಿನಿಶ್ ಮೈ ಹೋಮ್ ವರ್ಕ್ ನಾನು ನನ್ನ ಹೋಮ್ ವರ್ಕ್ ಅನ್ನ ಫಿನಿಶ್ ಮಾಡಿದ್ದೀನಿ ಶಿ ಹ್ಯಾಸ್ ಕುಕ್ ಡಿನ್ನರ್ ಅವಳು ಅಡುಗೆ ಮಾಡಿದಾಳೆ ರೈಟ್ ಓಕೆ ಸೊ ಒಂದಷ್ಟು ಎಕ್ಸಾಂಪಲ್ಸ್ ಇದೆ ದಿಸ್ ಈಗ ನೆಗೆಟಿವ್ ನೋಡೋಣ ನೆಗೆಟಿವ್ ಸೊ ಪಾಸಿಟಿವ್ ಅಲ್ಲಿ ಏನು ನೋಡಿದ್ವಿ ಐ ಹ್ಯಾವ್ ಫಿನಿಶ್ ಮೈ ವರ್ಕ್ ಅಂದ್ರೆ ನಾನು ನನ್ನ ಕೆಲಸ ಮಾಡಿ ಮುಗಿಸಿದೀನಿ ಈಗ ನಾನು ನನ್ನ ಕೆಲಸ ಮಾಡಿ ಮುಗಿಸಿಲ್ಲ ಮುಗಿಸಿಲ್ಲ ಇನ್ನು ಮುಗಿಸಿಲ್ಲ ಅಂತ ಹೇಳೋದಾದ್ರೆ ಇನ್ನು ಮುಗಿಸಿಲ್ಲ ಕೆಲಸ ಸ್ಟಾರ್ಟ್ ಮಾಡಿದ್ವಿ ಬಟ್ ಇನ್ನು ಮುಗಿಸಿಲ್ಲ ಸೊ ಅಲ್ಲಿ ಸಿ ಐ ಡಿಡ್ ನಾಟ್ ಫಿನಿಶ್ ಅಂತ ಹೇಳಕ್ ಆಗಲ್ಲ ಐ ಫಿನಿಶ್ ನೋಡಿ ಇಲ್ಲೇ ನಾವು ಇದನ್ನ ನೀವು ಕೇಳ್ಬೋದು ಯಾಕೆ ಐ ಡಿಡ್ ನಾಟ್ ಫಿನಿಶ್ ಅಂತ ಹೇಳ್ಬೋದಲ್ವಾ ಐ ಡಿಡ್ ನಾಟ್ ಫಿನಿಶ್ ಆಗಲ್ಲ ಐ ಡಿಡ್ ನಾಟ್ ಫಿನಿಶ್ ದ ಮೀನಿಂಗ್ ಏನಂದ್ರೆ ನಾನು ಮುಗಿ ಸಲಿಲ್ಲ ನಾನು ಮುಗಿಸಲಿಲ್ಲ ಐ ಡಿ ನಾಟ್ ಫಿನಿಶ್ ಸೊ ಇಲ್ಲಿ ಐ ಹ್ಯಾವ್ ನಾಟ್ ಐ ಹ್ಯಾವ್ ನಾಟ್ ಫಿನಿಶ್ಡ್ ಅಂದ್ರೆ ಅಥವಾ ಐ ಹ್ಯಾವ್ ಹ್ಯಾವಂಟ್ ಹ್ಯಾವ್ ನಾಟ್ನ ನೀವು ಹ್ಯಾವ್ ಹ್ಯಾವಂಟ್ ಅಂತಾನೆ ಯೂಸ್ ಐ ಹ್ಯಾವ್ ಮಾಡ್ ಫಿನಿಶ್ಡ್ ಐ ಹ್ಯಾವ್ ಫಿನಿಶ್ಡ್ ಅಂದ್ರೆ ಇನ್ನು ಇನ್ನು ಮುಗಿಲಿಲ್ಲ ಇದು ನಿಮಗೆ ಕರೆಕ್ಟ್ ಆಗಿ ಗೊತ್ತಿರಬೇಕು ಕನ್ನಡದಲ್ಲಿ ಮುಗಿಸ್ಲಿಲ್ಲ ಮುಗಿಸಿದೆ ಮುಗಿಸಲಿಲ್ಲ ಮುಗಿಸಿಲ್ಲ ಇವೆರಡಕ್ಕೂ ಏನು ವ್ಯತ್ಯಾಸ ಅನ್ನೋದು ಕನ್ನಡದಲ್ಲಿ ನಿಮಗೆ ಸ್ಪಷ್ಟವಾಗಿ ಗೊತ್ತಿದ್ರೆ ಮಾತ್ರ ನಿಮ್ಗೆ ಇಂಗ್ಲಿಷ್ ಅಲ್ಲಿ ಅದ ಅರ್ಥ ಆಗುತ್ತೆ ಮುಗಿಸ್ಲಿಲ್ಲ ಐ ಡಿಡ್ ನಾಟ್ ಫಿನಿಶ್ ಮುಗಿಸಿಲ್ಲ ಐ ಹ್ಯಾವೆಂಟ್ ಫಿನಿಶ್ಡ್ ಅಂದ್ರೆ ಇನ್ನೂ ಮುಗಿಸಿಲ್ಲ ಅಂತ ಹೇಳಬೇಕಾದ್ರೆ ನಾವು ಹ್ಯಾವೆಂಟ್ ಯೂಸ್ ಮಾಡಬೇಕು ಅಂದ್ರೆ ಇನ್ನೂ ಮುಗಿಸಿಲ್ವಾ ಯು ಫಿನಿಶ್ಡ್ ಯಟ್ ಅನ್ನೋದನ್ನ ಎಕ್ಸ್ಟ್ರಾ ಸೇರಿಸ್ತೀವಿ ಇನ್ನೂ ಇನ್ನೂ ಅದನ್ನ ಇಲ್ಲ ಮುಗಿಸಿಲ್ಲ ನೋ ಐ ಮುಗಿಸಲಿಲ್ಲ ಇದಕ್ಕೆ ನಾಟ್ ಮುಗಿಸಲಿಲ್ಲ ಹೋಗ್ಲಿಲ್ಲ ಬರ್ಲಿಲ್ಲ ತರ್ಲಿಲ್ಲ ಅದಕ್ಕೆಲ್ಲದಗೂ ನಾವು ಡಿಡ್ ನಾಟ್ ಯೂಸ್ ಮಾಡ್ತೀವಿ ಮುಗಿಸಿಲ್ಲ ಹೋಗಿಲ್ಲ ಬಂದಿಲ್ಲ ನೋಡಿ ಬರಲಿಲ್ಲ ಬಂದಿಲ್ಲ ಎರಡು ಬೇರೆ ಬೇರೆ ಅವನು ಇನ್ನೂ ಬಂದಿಲ್ಲ ಅವನು ಇನ್ನೂ ಬರ್ಲಿಲ್ಲ ಅಂತ ಹೇಳಬಹುದು ಅವನು ಇನ್ನೂ ಬಂದಿಲ್ಲ ಅವಳಿ ಬಂದಿಲ್ಲ ಅಂತ ಹೇಳ್ತೀವಿ ಇನ್ನು ಅನ್ನೋದಿದೆ ಅಲ್ವಾ ಇನ್ನೂ ಬಂದಿಲ್ಲ ಅವನು ಮೊನ್ನೆ ಆದ್ರೆ ಇನ್ನೂ ಬಂದಿಲ್ಲ ಹಿ ಕೇಮ್ ಎಸ್ಟರ್ ಎಸ್ಟರ್ಟ್ ಅವನು ಇನ್ನೂ ಬಂದಿಲ್ಲ ಅವನು ಇವತ್ತು ಬಂದಿಲ್ಲ ಹಿ ಡಿ ನಾಟ್ ಕಮ್ ಟುಡೇ ಅವನು ಇನ್ನೂ ಬಂದಿಲ್ಲ ಹಿ ಹಾಸಂಟ್ ಕಮ್ ಯಟ್ ನೋಡಿ ಐ ಹ್ಯಾವ್ ನಾಟ್ ಫಿನಿಶ್ ಮೈ ವರ್ಕ್ ನಾನ್ ನನ್ನ ಕೆಲಸ ಇನ್ನು ಮುಗಿಸಿಲ್ಲ ಸಿ ಇಲ್ಲಿ ಎಟ್ ಅಂತ ಹಾಕಿದ್ರೆ ಐ ಹ್ಯಾವ್ ನಾಟ್ ಫಿನಿಶ್ ಮೈ ವರ್ಕ್ ಯಟ್ ಅಂದ್ರೆ ಇನ್ನು ಸೊ ಇನ್ನು ಹಾಕದೇ ಇದ್ರೂ ಅದರ ಅರ್ಥ ಅದೇನೆ ಇನ್ನು ಮುಗಿಸಿಲ್ಲ ಅಂತ ಅರ್ಥ ಐ ಹ್ಯಾವ್ ನಾಟ್ ಫಿನಿಶ್ ಮೈ ವರ್ಕ್ ನಾನು ಇನ್ನು ಕೆಲಸ ಮುಗಿಸಿಲ್ಲ ನನಗೆ ಕೆಲಸ ಇದೆ ಶಿ ಹ್ಯಾಸ್ ನಾಟ್ ಕುಕ್ಡ್ ಲಂಚ್ ಅವಳು ಲಂಚ್ ಇನ್ನು ಅವಳು ಲಂಚ್ ಕುಕ್ ಮಾಡಿಲ್ಲ ಮಾಡಲಿಲ್ಲ ಮಾಡಿಲ್ಲ ಎರಡು ಡಿಫ್ರೆನ್ಸ್ ತಿಳ್ಕೊಳ್ಳಿ ಸೊ ಮಾಡಿಲ್ಲ ಇದು ಹ್ಯಾಸ್ ನಾಟ್ ಕುಕ್ಡ್ ಹ್ಯಾಸ್ ನಾಟ್ ಕುಕ್ಡ್ ಅಂದ್ರೆ ಬೇಯಿಸ್ಲಿಲ್ಲ ಅಂತ ಸೊ ನಾವು ಮಾಡಿಲ್ಲ ಮಾಡಿಲ್ಲ ದೇ ಹ್ಯಾವ್ ನಾಟ್ ಸೀನ್ ದೇ ಹ್ಯಾವ್ ನಾಟ್ ಸೀನ್ ದ ಮೂವಿ ಅವರು ಸಿನಿಮಾ ನೋಡಿಲ್ಲ ನೋಡಲಿಲ್ಲ ಅಲ್ಲ ಅವರ ಸಿನಿಮಾ ಇನ್ನೂ ನೋಡಿಲ್ಲ ಅಂತ ನೋಡಿಲ್ಲ ನೋಡಲಿಲ್ಲ ಎರಡು ಬೇರೆ ನೋಡ್ಲಿಲ್ಲ ದೇ ಡಿಡ್ ನಾಟ್ ಸೀನ್ ನೋಡಿಲ್ಲ ದೇ ಹಾವ್ ಸೀನ್ ಇದು ಪಾಸಿಟಿವ್ ನಿಮಗೆ ಈಜಿ ಆಗುತ್ತೆ ಯಾಕೆಂದ್ರೆ ದೇ ದೇ ಹಾವ್ ಸೀನ್ ದಟ್ ಮೂವಿ ದೇ ಹಾವ್ ಸೀನ್ ದಟ್ ಮೂವಿ ಅವರು ಆ ಸಿನಿಮಾ ನೋಡಿದ್ದಾರೆ ದೇ ಸಾ ದಟ್ ಮೂವಿ ಅವರ ಆ ಸಿನಿಮಾವನ್ನ ನೋಡಿದ್ರು ನೋಡಿದ್ರು ನೋಡಿದ್ದಾರೆ ಗೊತ್ತಾಗುತ್ತೆ ರೈಟ್ ಬಟ್ ಇದು ನೆಗೆಟಿವ್ ಅಲ್ಲಿ ಕನ್ಫ್ಯೂಸ್ ಆಗಬಹುದು ಕನ್ಫ್ಯೂಷನ್ ಆಗುತ್ತೆ ದೇ ಹಾವ್ ಸೀನ್ ದಟ್ ಮೂವಿ ಅಂತla ನೆಗೆಟಿವ್ ಏನೋ ದೇ ಹಾವ್ ನಾಟ್ ಸೀನ್ ದ ಮೂವಿ ಅವರ ಆ ಸಿನಿಮಾ ನೋಡಿಲ್ಲ ನೋಡಿಲ್ಲ ಇಲ್ಲಿ ಇದು ನೋಡಿಲ್ಲ ಓಕೆ ನೋಡಿಲ್ಲ ಬೇರೆ ನೋಡಲಿಲ್ಲ ಬೇರೆ ಆದ್ರೆ ನಿಮಗೆ ಎರಡು ಒಂದೇ ತನ್ಸ್ಬೋದು ನಾವು ಬಗ್ಗೆ ಜಾಸ್ತಿ ತಲೆ ತಲೆ ಕೆಡಿಸ್ಕೊಳ್ಲಿಲ್ಲ ರೈಟ್ ಯಾಕೆಂದ್ರೆ ವಿ ಸ್ಪೀಕ್ ಫ್ಲೂಯೆಂಟ್ಲಿ ಕನ್ನಡ ಹಾಗಾಗಿ ಅದ್ರ ಅವಶ್ಯಕತೆ ಇಲ್ಲ ನೋಡಿಲ್ಲ ನೋಡಲಿಲ್ಲ ಎರಡು ಬೇರೆ ಬೇರೆ ಇನ್ನೂ ನೋಡಿಲ್ಲ ಅನ್ಲಿಕ್ಕೆ ಹ್ಯಾಪನ್ ಸೀನ್ ಯಟ್ ನಾನು ಬೆಳಿಗ್ಗೆ ನೋಡ್ಲಿಲ್ಲ ಐ ಡಿ ನಾಟ್ ಸೀ ಓಕೆ ರೈಟ್ ವಿ ಹ್ಯಾವ್ ನಾಟ್ ಗಾನ್ ಟು ಸ್ಕೂಲ್ ವಿ ಹ್ಯಾವ್ ನಾಟ್ ಗಾನ್ ಟು ಸ್ಕೂಲ್ ನಾವು ಶಾಲೆಗೆ ಹೋಗಿಲ್ಲ ಹಿ ಹ್ಯಾಸ್ ನಾಟ್ ಕಾಲ್ಡ್ ಮೀ ಅವನು ಹಿ ಹ್ಯಾಸ್ ನಾಟ್ ಹಿ ಹ್ಯಾಸ್ ನಾಟ್ ಶಾರ್ಟ್ ಫಾರ್ಮ್ ಈ ಓತ್ ಅಂದ್ಬಿಟ್ಟು ಹಸಂಟ್ ಹಿ ಹಾಜ ನನಗೆ ಕಾಲ್ ಮಾಡಿಲ್ಲ ಮಾಡಲಿಲ್ಲ ಅಲ್ಲ ಸಿ ಮಾಡಲಿಲ್ಲ ಇಲ್ಲ ಆಗುತ್ತೆ ಅವನು ಏಳು ಗಂಟೆಗೆ ಕಾಲ್ ಮಾಡಿದ್ನ ಇಲ್ಲ ಅವನು ಏಳು ಗಂಟೆಗೆ ಕಾಲ್ ಮಾಡಲಿಲ್ಲ ಅವನಿನ್ನೂ ಕಾಲ್ ಮಾಡಿಲ್ವಾ ಇಲ್ಲ ಅವನಿನ್ನೂ ಕಾಲ್ ಮಾಡಿಲ್ಲ ಅವನಿನ್ನೂ ಕಾಲ್ ಮಾಡಿಲ್ಲ ಹಿ ಹ್ಯಂಟ್ ಕಾಲ್ಡ್ ಮೀ ಯೆಟ್ ಅಂದ್ರೆ ಇನ್ನೂ ತರ್ತಾ ಐ ಡಿಕ್ ಮಾಡಿಲ್ಲ ಅಂತ ಹೇಳೋದಾದ್ರೆ ಐ ಹ್ಯಾವ್ ಡನ್ ಅವರು ಇನ್ನು ಲೆಟರ್ನ ಓದಿಲ್ಲ ಓಕೆ ಇಲ್ಲಿ ಕನ್ನಡದಲ್ಲಿ ಮತ್ತೆ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಶಿ ಹ್ಯಾಸ್ ಹಿ ಹ್ಯಾಸ್ ಕಾಲ್ಡ್ ಮೀ ಕಾಲ್ ಮಾಡಿಲ್ಲ ಕಾಲ್ ಮಾಡಿಲ್ಲ ಕಾಲ್ ಮಾಡಿಲ್ಲ ಓಕೆ ಐ ಹ್ಯಾವ್ ನಾಟ್ ಡನ್ ದ ಟಾಸ್ಕ್ ಅಗೇನ್ ಮಾಡಿಲ್ಲ ಶಿ ಹ್ಯಾಸ್ ನಾಟ್ ರೆಡ್ ದ ಲೆಟರ್ ಓದಿಲ್ಲ ಅಂದ್ರೆ ಇನ್ನು ಅನ್ನೋದು ಬರುತ್ತೆ ಇನ್ನೂ ಓದಿಲ್ಲ ಅಂತ ಅರ್ಥ ಬೆಳಗ್ಗೆ ಲೆಟರ್ ನಾನು ಬೆಳಿಗ್ಗೆನೆ ಕೊಟ್ಟಿದ್ದೀವಿ ಅವಳು ಇನ್ನೂ ಓದಿಲ್ಲ ಐ ಗೇವ್ ದ ಲೆಟರ್ ಇನ್ ದ ಮಾರ್ನಿಂಗ್ ಬಟ್ ಶಿ ಹ್ಯಾಸ್ ನಾಟ್ ಲೆಟರ್ ಯೆಟ್ ಎಟ್ ಅಂದ್ರೆ ಇನ್ನು ದಾಟ್ ಇಸ್ ವೆರಿ ಇಂಪಾರ್ಟೆಂಟ್ ಇದು ಕರೆಕ್ಟ್ ಆಗಿ ನೀವು ಅರ್ಥ ಮಾಡ್ಕೊಂಡ್ರೆ ಮಾತ್ರ ಕನ್ನಡದಲ್ಲಿ ಹೇಗಿದೆ ಇಂಗ್ಲೀಷ್ ಅಲ್ಲಿ ಹೇಗಿದೆ ಅನ್ನೋದು ಕರೆಕ್ಟ್ ಆಗಿ ಅರ್ಥ ಮಾಡಿಕೊಂಡ್ರೆ ಅದ್ರದ್ದು ಟೈಮ್ ಗೊತ್ತಾಗುತ್ತೆ ಯಾವ ಸಮಯದಲ್ಲಿ ನಾವು ಹೇಳಿ ಇದಕ್ಕೆ ನಾವು ಪ್ರೆಸೆಂಟ್ ಪರ್ಫೆಕ್ಟ್ ಅಂತ ಹೇಳೋದು ಪರ್ಫೆಕ್ಟ್ ಆಗಿ ಅಂದ್ರೆ ಸಮಯ ಇದು ಯಾವ ಟೈಮಲ್ಲಿ ಇದ್ರದ್ದು ಟೈಮ್ ಫ್ರೇಮ್ ಏನು ಅಂತ ಕೇಳಿದ್ರೆ ಅಗೇನ್ ನಾನು ಹೇಳಬೇಕಾಗುತ್ತೆ ಹಾಸ್ಟಲ್ ಸ್ಟಾರ್ಟ್ ಆಗಿ ಪ್ರೆಸೆಂಟ್ ಗೆ ಕನೆಕ್ಷನ್ ಇರುತ್ತೆ ಫಾಸ್ಟ್ ಅಲ್ಲಿ ಸ್ಟಾರ್ಟ್ ಆಗಿರುತ್ತೆ ಪ್ರೆಸೆಂಟ್ ಕನೆಕ್ಷನ್ ಇರುತ್ತೆ ಆತರ ಸೊ ಅದು ನಿಮ್ಗೆ ಅಷ್ಟು ಕ್ಲಾರಿಟಿ ಸಿಗಲ್ಲ ಹಂಗಂದ್ರೆ ಏನು ಅಂತ ಕನ್ನಡದಲ್ಲಿ ಅದ್ರದ್ದು ಮೀನಿಂಗ್ ತಗೊಳ್ಳಿ ಟಾಸ್ಕ್ ಮಾಡಿಲ್ಲ ಐ ಹ್ಯಾವ್ ನಾಟ್ ಡನ್ ದ ಟಾಸ್ಕ್ ಟಾಸ್ಕ್ ನಾನು ಮಾಡಲಿಲ್ಲ ಐ ಡಿಡ್ ನಾಟ್ ಡೂ ದ ಟಾಸ್ಕ್ ಅರ್ಥ ಆಗ್ತಿದೆಯಲ್ವ ಸ್ವಲ್ಪ ಕನ್ಫ್ಯೂಸಿಂಗ್ ಇರ್ಬೋದು ಓಕೆ ಲೆಟ್ಸ್ ಈ ಸಮೋರ್ ಎಕ್ಸಾಂಪಲ್ಸ್ ಶಿ ಹ್ಯಾಸ್ ಅದಾಯ್ತಲ್ವ ಹಿ ಹ್ಯಾಸ್ ನಾಟ್ ಚೇಕ್ ಅನ್ ಶಾವರ್ ಹಿ ಹ್ಯಾಸ್ ನಾಟ್ ಚೇಕ್ ಅನ್ ಶಾವರ್ ಅವನು ಇನ್ನೂ ಸ್ನಾನ ಮಾಡಲಿಲ್ಲ ಮಾಡಿಲ್ಲ So I what.